ವೀಕ್ಷಕರ, IndiGo ಏರ್ಲೈನ್ಸ್ ಏನು ವಿಮಾನಗಳ ಹಾರಾಟವನ್ನು ರದ್ದು ಮಾಡಿತ್ತು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವನಹಳ್ಳಿಯ ಏರ್ಪೋರ್ಟ್ನಲ್ಲಿ ತಂದೆಯ ಅಸ್ಥಿಯನ್ನು ಹಿಡಿದುಕೊಂಡು ಏರ್ಪೋರ್ಟ್ನಲ್ಲಿ ಮಗಳು ಕುಳಿತುಕೊಂಡು ಕಣ್ಣೀರನ್ನು ಹಾಕ್ತಾಳಿದ್ದಾಳೆ. ಆ ಒಂದು ಘಟನೆ ಈಗ ಎಲ್ಲರ ಒಂದು ಮನ ಕಲಕುವಂತಿದೆ. ತಂದೆಯ ಅಸ್ಥಿಯನ್ನ ಏರ್ಪೋರ್ಟ್ನಲ್ಲಿ ಕೈಯಲ್ಲೇ ಹಿಡಿದುಕೊಂಡು ಕಣ್ಣೀರು ಹಾಕ್ತಾ ಇದ್ದಾಳೆ. ಹರಿದ್ವಾರಕ್ಕೆ ತೆರಳಲು ಪ್ರಯಾಣ ಮಾಡಲು ಬಂದಿದ್ದು ಕುಟುಂಬ IndiGo ವಿಮಾನ ರದ್ದು ಆದಂತಹ ಹಿನ್ನೆಲೆ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ತಂದೆಯ ಅಸ್ಥಿಯನ್ನ ಕೈಯಲ್ಲೇ ಹಿಡಿದುಕೊಂಡು ದುಃಖದಲ್ಲಿ ಮಗಳು ಕುಳಿತಿದ್ದಾಳೆ. ಸಂಪ್ರದಾಯದಂತೆ ಅಸ್ಥಿಯನ್ನ ಬಿಡಲು ಆಗ್ತಿಲ್ಲ ಅಂತ ಹೇಳಿ ಮಗಳು ಅಳಲನ್ನ ತೋಡಿಕೊಂಡಿರುವಂಥದ್ದು. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೆ ನಿಗದಿಯಾದಂತಹ IndiGo ಏರ್ಲೈನ್ ಫ್ಲೈಟ್ ಏನಿದೆ, ಆ ಫ್ಲೈಟು ಅರ್ಧ ದಾರಿಗೆ ಬಂದ ಮೇಲೆ ಟಿಕೆಟ್ ಕ್ಯಾನ್ಸಲ್ ಅಂತ ಹೇಳಿ ಮೆಸೇಜ್ ಬಂದಿತ್ತಂತೆ. ಹೀಗಾಗಿ ಮುಂದೇನು ಮಾಡಬೇಕು, ಮುಂದಿನ ದಾರಿ ತಿಳಿಯದೆ ಏರ್ಪೋರ್ಟ್ನಲ್ಲೇ ಕುಳಿತುಕೊಂಡು ಕುಟುಂಬ ಕಣ್ಣೀರನ್ನು ದುಃಖವನ್ನು ಪಡ್ತಾ ಇದೆ. ಮುಂದಿನ ಮೂರು ದಿನಗಳು ಕೂಡ ಫ್ಲೈಟ್ ಇಲ್ಲ ಅಂತ IndiGo ಸಿಬ್ಬಂದಿ ಹೇಳ್ತಾ ಇದ್ದಾರೆ. ನಾವೇನು ಮಾಡಬೇಕು ಅಂತ ಜನ ಕೇಳ್ತಾ ಇದ್ದಾರೆ. ಬೆಂಗಳೂರಿನಿಂದ ದೆಹಲಿ, ದೆಹಲಿಯಿಂದ ಹರಿದ್ವಾರಕ್ಕೆ ಪ್ರಯಾಣ ಬೆಳೆಸಿದ್ದ ಕುಟುಂಬ, ಬೇಕಾಗಿದ್ದಂಥ ಕುಟುಂಬ ದೇವನಹಳ್ಳಿಯ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಈ ಘಟನೆ ಆಗಿದೆ. ಅಲ್ಲಿ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯ ಒಂದು ತೊಂದರೆಗಳಿಗೆ ಸಿಲುಕಿದ್ದಾರೆ. ನಾವು ಗಮನಿಸ್ತಾ ಇದ್ದೀವಿ, ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ IndiGo ವಿಮಾನ ಏರ್ಲೈನ್ಸ್ ಏನಿದೆ ತನ್ನ ವಿಮಾನ ಹಾರಾಟವನ್ನು ಕೆಲವು ರದ್ದು ಮಾಡಿರೋ ಕಾರಣದಿಂದ ಸಾಕಷ್ಟು ಜನರು ಒಂದಲ್ಲ ಒಂದು ರೀತಿಯ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನಾ ಹಿಂದೆ ಕೂಡ ಗಮನಿಸಿದ್ವಿ, ಒಂದು ಮದುವೆ ಸಮಾರಂಭಕ್ಕೆ ಹೋಗಬೇಕಾಗಿತ್ತು. ಮದುವೆ ಅವ್ರದ್ದೇ ಮದುವೆ ಇತ್ತು, ವಧುವರ ಇಬ್ಬರು ಹೆಣ್ಣು ಮಗು, ಅದು ಗಂಡು ಹೆಣ್ಣು ಇಬ್ಬರದ್ದು ಕೂಡ ಮದುವೆ ಇತ್ತು. ಅವ್ರು ಹೋಗಬೇಕಾಗಿತ್ತು, ಮದುವೆ ಕ್ಯಾನ್ಸಲ್ ಆಗಿತ್ತು. ಹೀಗಾಗಿ ಆನ್ಲೈನ್ ಮೂಲಕವೇ ಮದುವೆಯನ್ನು ಕೂಡ ಮಾಡಿರುವಂಥ ಒಂದು ಘಟನೆಯನ್ನು ಕೂಡ ನೋಡಿದ್ವಿ. ಯಾಕಂದರೆ ವಧು ಮತ್ತು ವರ ಇಬ್ಬರು ಕೂಡ ಕೂಡುವಂತಹ ಜಾಗದಲ್ಲಿ ಅವರ ತಂದೆ ತಾಯಿಗಳು ಕೂತುಕೊಂಡು ಮದುವೆಯನ್ನು ನೆರವೇರಿಸಿದ್ದಾರೆ, ಅಕ್ಷ ಆರಕ್ಷತೆಯನ್ನು ಮಾಡಿದ್ದಾರೆ. ಆ ರೀತಿಯೊಂದು ಒಂದು ಘಟನೆ ಒಂದು ಕಡೆ ಆದರೆ, ಇಲ್ಲಿ ತಂದೆ ನಿಧನ ಹೊಂದಿದ್ದಾರೆ, ಅವರ ಆಸ್ತಿಯನ್ನು ಇವರು ಹರಿದ್ವಾರಕ್ಕೆ ಹರಿದ್ವಾರಕ್ಕೆ ತೆಗೆದುಕೊಂಡು ಹೋಗಬೇಕಾಗಿತ್ತು, ಅದಕ್ಕಾಗಿ ಬಂದಿದ್ದರು. ಫ್ಲೈಟ್ ಕ್ಯಾನ್ಸಲ್ ಆದಂತಹ ಹಿನ್ನೆಲೆ ಏರ್ಪೋರ್ಟ್ನಲ್ಲಿ ಇದ್ದಾರೆ, ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ನಾವು ಸಂಪ್ರದಾಯದಂತೆ ಹೋಗಬೇಕು, ಕೆಲವು ವಿಧಿವಿಧಾನಗಳನ್ನು ಪೂರೈಸಬೇಕು, ಅದಕ್ಕೆ ಆಗ್ತಾ ಇಲ್ಲ. ನಮ್ಮ ಫ್ಲೈಟ್ ಕ್ಯಾನ್ಸಲ್ ಆಗಿರೋದು ನಮಗೆ ಅರ್ಧ ದಾರಿಗೆ ಬಂದಾಗ ಗೊತ್ತಾಗಿದೆ. ನಾವೀಗ ಏನು ಮಾಡಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಮತ್ತು ಮುಂದಿನ ಮೂರು ದಿನಗಳ ಕಾಲ ಕೂಡ ಫ್ಲೈಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ನಮ್ಮ ಗತಿ ಏನು? ನಾವು ಸಂಪ್ರದಾಯಗಳನ್ನು ಮುಂದುವರಿಸಬೇಕು. ತಂದೆಯನ್ನು ಕಳೆದುಕೊಂಡ ದುಃಖ ಒಂದು ಕಡೆ ಆದರೆ ಮಗಳಿಗೆ ತಂದೆಯ ಆಸ್ತಿಯನ್ನು ಸರಿಯಾದ ರೀತಿಯಲ್ಲಿ ಎಲ್ಲಿ ತಗೊಂಡೋಗಿ ಅದನ್ನು ಸೇರಿಸಬೇಕು, ಅಲ್ಲಿ ಸೇರಿಸೋಕೆ ಆಗ್ತಾ ಇಲ್ಲ ಅಂತ ಅಳಲನ್ನು ತೋಡಿಕೊಳ್ತಾ ಇದ್ದಾರೆ. ಇಡೀ ಕುಟುಂಬ ಬಂದಿದೆ, ಕುಟುಂಬ ಕಾದ್ಕೊಂಡು ಕುಳಿತಿದೆ, ಏನು ಮಾಡಬೇಕು ಏನಂತ ಗೊತ್ತಿಲ್ಲ. ನಾವು ಅರ್ಧ ದಾರಿಗೆ ಬಂದಾಗ ನಮಗೆ ಮೆಸೇಜ್ ಬಂದಿದೆ, ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ಅಂತ ಹೇಳಿ ದೇವನಹಳ್ಳಿಯ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ವಿಮಾನ ನಿಲ್ದಾಣದಲ್ಲಿ ಅನೇಕ ಜನ ಪ್ರಯಾಣಿಕರು ಇದೇ ರೀತಿಯಾಗಿ ಪರದಾಡ್ತಾ ಇದ್ದಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಸಮಸ್ಯೆಗಳು ಎದುರಾಗಿದೆ. IndiGo ಏರ್ಲೈನ್ಸ್ ಸಿಬ್ಬಂದಿಯವರು ಹೇಳ್ತಾ ಇದ್ದಾರೆ, ಮುಂದಿನ ಮೂರು ದಿನಗಳು ಕೂಡ ಫ್ಲೈಟ್ಗಳು ಇಲ್ಲ ಅಂತ ಹೇಳಿ, ನಾವೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಪ್ರಯಾಣಿಕರೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ, ಚಿಂತೆ ಮಾಡ್ತಾ ಇದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.